ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿಗೆ ದೇವಿಗೆ ಮಾಡುವಂಥ ಕಂಟಿ ಹಾರನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದೇವಿಗೆ ಹಾಕುವಂಥ ಕಂಠಿಹಾರನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಕಾಟನ್ ತೊಗೊಂಡಿದ್ದೀನಿ. ಹತ್ತಿನ ಈ ರೀತಿ ಎಳೆ ಮಾಡಿಬಿಟ್ಟು ಹೀಗೆ ನೀಟಾಗಿ ಹೀಗೆ ರೋಲ್ ಮಾಡ್ಕೋಬೇಕಾಗತ್ತೆ. ಹೀಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಸ್ವಲ್ಪ ದಪ್ಪನಾಗೇ ಇರಬೇಕು ಎಳೆ, ತುಂಬ ತೆಳುವಾಗೆಲ್ಲ ಇರಬಾರ್ದು. ನೆಕ್ಸ್ಟು ನೋಡಿ, ಈ ರೀತಿ ಗೋಲ್ಡನ್ ಶೀಟ್ ಏನಿರುತ್ತೆ, ಈ ಶೀಟನ್ನು ನಾನು ಚಿಕ್ಕ ಚಿಕ್ಕದಾಗಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಇಂಚ್ಗಿಂತನೂ ಕಡಿಮೆ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ನಾನು ಗ್ಲೂನ ಹಚ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಅಲ್ಲಿಂದ ಇಲ್ಲಿಗೂ ಗ್ಲೂನ ಹಚ್ಕೋಬೇಕು. ಹೀಗೆ ನೋಡಿ, ನಂತರ ಇಲ್ಲಿಂದ ಹೀಗೆ ಕಾಟನ್ನ ಹಿಡ್ಕೊಂಡು ಹೀಗೆ ಸುತ್ತಬೇಕು. ಇದನ್ನು ಈ ಗೋಲ್ಡನ್ ಪೇಪರ್ ಏನಿರತ್ತೆ ಅದನ್ನು ಸುತ್ತಬೇಕು. ನಿಧಾನಕ್ಕೆ ನೋಡಿಕೊಂಡು ಸುತ್ತಬೇಕು ಫ್ರೆಂಡ್ಸ್. ಹತ್ತಿನ ಟರ್ನ್ ಮಾಡಬಾರ್ದು ನಾವು. ಈ ಪೇಪರ್ ಏನಿರತ್ತೆ ಅದನ್ನು ಟರ್ನ್ ಮಾಡ್ತಾ ಸುತ್ತಾ ಹೋಗಬೇಕು. ಹೀಗೆ ನೋಡಿ, ಅವಾಗವಾಗ ಸ್ವಲ್ಪ ಗ್ಲೂನ ಹೀಗೆ ಹಚ್ಕೊಂಡು ಸುತ್ತಾನು ಹೋಗ್ಬೋದು. ಆವಾಗ ನೀಟಾಗಿ ಸ್ಟಿಕ್ ಆಗುತ್ತೆ. ನಾನು ಇದೇ ರೀತಿಯಾಗಿ ಫುಲ್ ಕಾಟನ್ ತೊಗೊಂಡಿದ್ದೀನಲ್ಲ, ಅದಕ್ಕೆಲ್ಲ ಫುಲ್ ಇದೇ ರೀತಿ ಸುತ್ಕೋತಾ ಇದ್ದೀನಿ.
ಅವಾಗವಾಗ ಹೀಗೆ ಗ್ಲೂ ಹಾಕ್ಕೊಂಡು ಸುತ್ಕೊಂಡು ಹೋಗಬೇಕು. ನೋಡಿ, ನೆಕ್ಸ್ಟ್ ಇಲ್ಲಿ ಅರ್ಧ ಆಯಿತು. ಇವಾಗ ಪೀಸ್ ಖಾಲಿ ಆದ ತಕ್ಷಣ ನಾನು ಒಂದು ಸ್ವಲ್ಪ ಗಮ್ಮನ್ನು ಹಚ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಿಕ್ವಿಡ್ ಗಮ್ಮನಾರು ನಾವು ಯೂಸ್ ಮಾಡ್ಬೋದು. ಇವಾಗ ಈ ಲಿಕ್ವಿಡ್ ಗಮ್ಮನಾದರೆ ಸ್ವಲ್ಪ ಸ್ವಲ್ಪನೇ ಹೀಗೆ ಹಾಕ್ಕೊಂಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾ ಹೋಗಬೇಕಾಗತ್ತೆ. ಇವಾಗ ನೋಡಿ ಫುಲ್ ಆಗಿದೆ. ನೆಕ್ಸ್ಟು ನಾನಿಲ್ಲಿ ವೈಟ್ ಗ್ಲೂನ ತೊಗೊಂಬಿಟ್ಟು ಈ ರೀತಿ ಫ್ಲವರ್ ಶೇಪಲ್ಲಿ ಕುಂದನ್ನು ತಗೊಂಡಿದ್ದೀನಿ. ಇದನ್ನು ಗ್ಲೂನ ಹಾಕಿಬಿಟ್ಟು ಹೀಗೆ ಮಧ್ಯ ಮಧ್ಯಕ್ಕೆ ಸ್ಟಿಕ್ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು ನೋಡಿ. ಗೆಜ್ಜೆ ವಸ್ತ್ರ ಆದಾಗೂ ಆಗತ್ತೆ, ದೇವಿಗೆ ಒಂದು ಕಂಟಿ ಹಾರದ ಥರನೂ ನಾವು ಮಾಡ್ಕೋಬೋದು. ನೋಡಿ, ಇಷ್ಟ ಆಯ್ತು. ಇವಾಗ ನೋಡಿ, ನಾನು ಉಲ್ಲನ್ನು ತಗೊಂಡಿದ್ದೀನಿ ಗ್ರೀನ್ ಕಲರಲ್ಲಿ. ಇವಾಗ ಈ ಬೆರಳಿಗೆ ಹೀಗೆ ಒಂದು 4 ರೌಂಡ್ ಹೀಗೆ ಸುತ್ಕೊಂಡ್ಬಿಟ್ಟು ನಂತರ ಸೂಜಿಗೆ ಹಾಕಿದ್ದೀನಲ್ಲ, ಸೂಜಿನಲ್ಲಿ ಹೀಗೆ ಈ ಉಲ್ಲನ್ ಒಳಗಡೆ ಮಾತ್ರ ಹೀಗೆ ಹಾಕಿ ಹೀಗೆ ನಾಟನ್ನು ಈ ರೀತಿಯಾಗಿ ಹಾಕ್ಕೊಂಡು ಹೋಗಬೇಕು. ಸುತ್ತಲೂ ಅಂದರೆ ಬೆರಳಿನ ಸುತ್ತಲೂ ಸುತ್ಕೊಂಡಿದ್ದೀನಲ್ಲ, ಅದಿಷ್ಟಕ್ಕೂ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಫುಲ್ ಬೆರಳಿಗೆ ಆದಮೇಲೆ ಈ ರೀತಿ ನಿಧಾನಕ್ಕೆ ಜಾರಿಸ್ಕೊಂಡು ತೆಗಿಬೇಕು. ಮತ್ತು ಈ ಎಕ್ಸ್ಟ್ರಾ ದಾರ ಏನಿರುತ್ತೆ ಇದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇದೇ ರೀತಿ ಮತ್ತೊಂದು ರಿಂಗನ್ನ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಹೀಗೆ ಇದನ್ನು ಉಲ್ಟಾ ಹೀಗೆ ಇಟ್ಕೊಂಡ್ಬಿಟ್ಟು ನಾನು ಹೀಗೆ ಗ್ಲೂನ ಹಚ್ಚಿಬಿಟ್ಟು ಹೀಗೆ ಇಲ್ಲಿ ಹಚ್ತಾ ಇದ್ದೀನಿ ಹೀಗೆ.
ಹೀಗೆ ಬರಬೇಕಿದು. ಈ ಸೈಡಿಗೂ ಅಷ್ಟೇ. ಮತ್ತು ಗ್ಲೂನ ಹಚ್ಚಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿ ಕಾಣಿಸುವಂತಹ ದೇವಿಗೆ ಹಾಕುವಂಥ ಕಂಠಿಹಾರ ರೆಡಿಯಾಗಿದೆ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು. ನಾವು ಎಳೆ ತೆಗಿಬೇಕು ಮತ್ತು ಅದನ್ನ ನೀಟಾಗಿ ರೋಲ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ದಪ್ಪನಾಗಿ ಎಳೆನ ನಾವು ಕತ್ರಿನಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಒಂದೆರಡು ಮೂರು ಸಾರಿ ಹೀಗೆ ಅಲ್ಲಿಂದ ಇಲ್ಲಿಗೂ ಹೀಗೆ ಕೈಯಲ್ಲಿ ಹೀಗೆ ಮಾಡ್ಕೋಬೋದು, ಇಲ್ಲ ಬಟ್ಟೆ ಮೇಲೆ ಒಂದು ಎರಡು ಸಾರಿ ಹೀಗೆ ಮಾಡಿಕೊಂಡ್ರೂ ಆಗಿಬಿಡತ್ತೆ. ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ನಿಮಗೆಲ್ಲ ಗೊತ್ತಾಯ್ತಲ್ವಾ ಫ್ರೆಂಡ್ಸ್. ಇವತ್ತಿನ ಈ ಸುಲಭದ ಕಂಠಿಹಾರದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ಡ್ರೈ ಆದಮೇಲೆ ನೀವು ಇಲ್ಲಿ ಲೇಸ್ನಾದರೂ ಹಾಕ್ಕೋಬೋದು, ಗೋಲ್ಡನ್ ಕಲರು, ಅಥವಾ ಉಲ್ಲನ್ನಲ್ಲೇ ದಾರ ಮಾಡಿಕೊಂಡು ಜಡೆ ಥರ ಹಾಕ್ಕೊಂಡಾದರೂ ಹಾಕ್ಕೋಬೋದು. ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಇದಿನ್ನೂ ಡ್ರೈ ಆಗಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಈ ರೀತಿಯಾಗಿ ಸುಲಭವಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಹತ್ತಿ ಹಾರದ ಕಂಠಿ ಹಾರವನ್ನು ನೀವು ಮಾಡ್ಬೋದು. ನಿಮ್ಮ ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂತಹ ಸುಲಭವಾಗಿ ಮಾಡುವಂತಹ ಕಂಠಿಹಾರನ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.